ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮನೆ Bhathada agadi ಗೆ ಅಗೆ ಹಾಕ್ಬೇಕಂತ ಹೇಳಿ ನಾವು ಭತ್ತನ ಎಲ್ಲ ಮೊಳಕೆ ಕಟ್ಟಿ 3-4 ದಿನ ನೆನೆಸಿಟ್ಟು ಅದ್ರ ಮೇಲೆ ಅರ್ತು ಅದನ್ನ ಗೋಣಿ ಹಾಕಿ ಅದ್ರ ಮೇಲೆ ಏನಾರು ಹೇರಿಟ್ರೆ ಈ ಥರ ಮೊಳಕೆ ಬಂದಿರುತ್ತೆ ಭತ್ತ. ಈ ಮೊಳಕೆ ಬಂದಿರೋ ಭತ್ತನ ಹುಷಾರಾಗಿ ತಗೋಬೇಕು, ಯಾಕಂದ್ರೆ ಅವು ಮೊಳಕೆ ಬಂದಿರೋದನ್ನ ತುಂಡಾಗ್ದಿರೋ ಹಾಗೆ ನಿಧಾನಕ್ಕೆ ಇದನ್ನ ಚೀಲದಲ್ಲಿ ಹಾಕ್ಕೊಂಡು ಗದ್ದೆಗೆ ತಗೊಂಡು ಹೋಗ್ಬೇಕು. ನಮ್ಮಪ್ಪ ಈಗ ಎಲ್ಲ ಚೀಲಕ್ಕೆ ಹಾಕಿ ಮೂಟೆ ಕಟ್ಟಿಟ್ಟಿದ್ದಾರೆ. ಹಾಗೆ ನಾವು ತಗೊಂಡು ಗದ್ದೆ ಕಡೆ ಹೊರಟು. ನೋಡಿ, ಈ ತರ ಸುಳಿ ಬಂದಿರುತ್ತೆ, ಅದು ಸೂಕ್ಷ್ಮವಾಗಿರುತ್ತೆ, ಯಾಕಂದ್ರೆ ತುಂಬಾ ಸಾಫ್ಟ್ ಇರುತ್ತಲ್ಲ, ಅದಕ್ಕೆ ಮುರಿದೋಗ್ಬಿಡತ್ತೆ. ಅವಾಗೆಲ್ಲ ಏನಂದ್ರೆ ಬೀಜ ಹಾಕ್ಬೇಕಾದ್ರೆ ಹಿಂದಿನ ದಿನಾನೇ ಊಟ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೋತಿದ್ದು. ಇವಾಗ ಎಲ್ಲ ಟ್ರ್ಯಾಕ್ಟ್ರಲ್ಲಿ ಊಟ ಮಾಡೋದ್ರಿಂದ ಒಂದು ವಾರ 15 ದಿನದ ಹಿಂದೆನೆ ನಾವು 2 ಸಾಲ ಹೊಡೆಸಿ ನೀರು ಕಟ್ಟಿಟ್ಟಿದ್ದು. ಅದನ್ನೇ ನೀಟಾಗೆಲ್ಲ ಆಗಿತ್ತಲ್ಲ, ಊಟ ಎಲ್ಲ ಚೆನ್ನಾಗಾಗಿತ್ತಲ್ಲ, ಅದನ್ನೇ ಈಗ ಅದಕ್ಕೆ ನಾವು ಈಗ ಬೀಜನ ಹಾಕ್ತಾ ಇದ್ದೀವಿ. ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಆವಾಗಿನ ಥರ ಎತ್ತುಗಳಲ್ಲಿ ಊಟಿ ಮಾಡುವಾಗ ಎಲ್ಲ ಮಾಡ್ತಿದ್ದು. ಇದು ನನ್ನ ಅಳಿಯ ಅಶ್ವಿತ್ ಅಂತ ಹೇಳಿ, ಅವನು ಅಜ್ಜಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಬೀಜ ಹಾಕ್ತಾ ಇದ್ದಾನೆ, ಅಗೆನ ಹಾಕ್ತಾ ಇದ್ದಾನೆ. ಹೀಗೆ ಒಂದ್ ಸೈಡಿಂದ ಅಜ್ಜ, ಇನ್ನೊಂದ್ ಸೈಡಿಂದ ಮೊಮ್ಮಗ ಅಗೆ ಹಾಕ್ತಾ ಹೋದ್ರು. ನಮ್ಮ ಪುಟ್ಟ ರೈತಂಗೆ ನೀವೊಂದು ಮೆಚ್ಚುಗೆ ಕೊಡಿ. ನೋಡಿ, ಹೀಗೆ ಹಾಕ್ತಾ ಹೋಗ್ಬೇಕು. ನಾವು ಅದೊಂದು ವಾರದ ಹಿಂದೆನೆ ನಾವು ಅದನ್ನ ಅಗಡಿನ ಮಣ್ಣನ್ನ ರೆಡಿ ಮಾಡಿ ಇಟ್ಟಿದ್ದು. ಈಗ ಅದಕ್ಕೆ ನಾವು ಬೀಜ ಹಾಕ್ತೀವಿ. ಅದು ಇನ್ನೊಂದು 25ರಿಂದ 30 ದಿನದಲ್ಲಿ ಕಿತ್ತು ನೆಡೋ ಅಷ್ಟು ತರಕ್ಕೆ ಬಂದಿರ್ತದೆ. ನಾನು ವಿಡಿಯೋನು ಮಾಡ್ತಾ ಇದ್ದೆ, ಹಾಗೆ ನೋಡ್ತಾ ಇದ್ದೆ, ಅಜ್ಜ ಹಾಕ್ತಾ ಇದ್ರು, ಹಾಗೆ ನೋಡ್ತಾ ಇದ್ದೆ ಸಣ್ಣ ರೈತ ಎಲ್ಲಿ ಹೋದ ಅಂತ ಹೇಳಿ. ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತೀನಿ, ಆ ಸಣ್ಣ ರೈತ ಹೋಗಿ ಅಲ್ಲಿ ಮೀನು ಹಿಡಿತಾ ಇದ್ದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.